Maulana Azad Education Foundation ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಉತ್ತೇಜನ ಮಾಡೋದಕ್ಕೋಸ್ಕರ ಏನು ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿತ್ತು, ಅದನ್ನು ಇವತ್ತು ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಇವತ್ತು ಅದನ್ನು ಮುಚ್ಚಬೇಕು ಅಂತಂದ್ಬಿಟ್ಟು ಆದೇಶವನ್ನು ಮಾಡಿದೆ. ಈ ಒಂದು ಆದೇಶ ವಿದ್ಯಾರ್ಥಿ ವಿರೋಧಿಯಾದಂಥ ಆದೇಶ ಆಗಿದೆ. ಏನಕ್ಕೆ ಅಂತಂದರೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಏನು ಓದ್ತಾ ಇದ್ದಾರೆ, ಅವರು PhDಯನ್ನು ಮುಗಿಸಿರುವಂಥ, JRF clear ಮಾಡಿರುವಂಥ ವಿದ್ಯಾರ್ಥಿಗಳಿಗೆ, ಯಾರು ರ್ಯಾಂಕ್ ಬಂದಿರ್ತಾರೆ JRF clear ಆಗಿ, ಅವರಿಗೆ ಫೆಲೋಶಿಪ್ಪನ್ನು ನೀಡಲಾಗ್ತಾ ಇತ್ತು. ಇದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇತ್ತು. ಏನಕ್ಕೆ ಅಂದರೆ, PhDಯನ್ನು ಮಾಡುವಂಥ ವಿದ್ಯಾರ್ಥಿಗಳು ಹಲವಾರು ಪುಸ್ತಕಗಳನ್ನು ತಗೋಬೇಕಾಗುತ್ತೆ, ರಿಸರ್ಚನ್ನು ಮಾಡಬೇಕಾಗುತ್ತೆ. ಈ ರೀತಿ ಅವರಿಗೆ ತಿಂಗಳಿಗೆ 20ರಿಂದ 30 ಸಾವಿರ ರೂಪಾಯಿ ಖರ್ಚು ಬೀಳುವಂಥ ಒಂದು ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿದೆ. ಆದರೆ ಇವತ್ತು ಏನು ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಇದನ್ನು ಆದೇಶವನ್ನು, ಮೌಲಾನಾ ಆಜಾದ್ ಎಜುಕೇಷನ್ ಫೌಂಡೇಶನ್ನ ಇವತ್ತು ವಾಪಸ್ ತಗೋಬೇಕು, ಫೆಲೋಶಿಪ್ಪನ್ನು ನೀಡಬಾರ್ದು ಅಂತ ಅಂದ್ಬಿಟ್ಟು ಏನು ಆದೇಶವನ್ನು ಮಾಡಿದೆ, ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನಾನುಕೂಲ ಆಗುತ್ತೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಮುಸ್ಲಿಂ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಬೌದ್ಧ, ಪಾರ್ಸಿ, ಹೀಗೆ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳು, ಇದು ಕೊಡ್ತಾ ಇರುವಂಥದ್ದು ಯಾರು JRFನ ಕ್ಲಿಯರ್ ಮಾಡಿ ರ್ಯಾಂಕ್ ಪಡೆದಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂಥದ್ದು. ಇದನ್ನು ಇವತ್ತು ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿ ಇದನ್ನು ವಾಪಸ್ ಕೊಡಬೇಕು, ಇನ್ಮೇಲೆ ನಿಲ್ಲಿಸಲಾಗುತ್ತೆ ಅಂತ ಏನು ಹೇಳ್ತಾ ಇದೆ. ಇದು ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳಲ್ಲೂ ಕೂಡ ಧರ್ಮ ಜಾತಿಯನ್ನು ಹುಡುಕುವಂಥ ಕೆಲಸವನ್ನು ಕೈ ಹಾಕ್ತಾ ಇದೆ.
ಕೇಂದ್ರ ಸರ್ಕಾರ ಈಗ ಮೌಲಾನಾ ಆಜಾದ್ ಎಜುಕೇಷನ್ ಫಂಡನ್ನು ಕೂಡ PhD ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದು ಏನಿತ್ತು ಅದನ್ನು ನಿಲ್ಲಿಸೋಕ್ಕೆ ಒಂದು ಪ್ರಯತ್ನ ಪಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಡೀ ಕರ್ನಾಟಕ ರಾಜ್ಯದಲ್ಲಿ 400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನೆಟ್ಟು ಮತ್ತು JRFಗೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಸ್ಲಿಂ ಸಮುದಾಯ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಜೈನ್ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಕೂಡ ಅಲ್ಪಸಂಖ್ಯಾತ ವಿಭಾಗಕ್ಕೆ ಬರ್ತಾರೆ. ಆ ವಿದ್ಯಾರ್ಥಿಗಳು ಯಾವಾಗ ನೆಟ್ಟನ್ನು ಒಳ್ಳೆ ರ್ಯಾಂಕಿಂಗಲ್ಲಿ ಕ್ಲಿಯರ್ ಮಾಡ್ತಾರೋ ಅವರಿಗೆ ಒಂದು PhD ಮಾಡೋದಕ್ಕೆ, ರಿಸರ್ಚ್ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತಂತಂದು ಒಂದು ಫಂಡ್ ಇತ್ತು, ಒಂದು ಫಂಡ್ ಕೊಡ್ತಾಯಿದ್ರು. ಆ ಫಂಡಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ 31,000, 35,000 ಈ ಅಮೌಂಟು ಬರ್ತಾ ಇತ್ತು ಪ್ರತಿ ತಿಂಗಳು ಕೂಡ. ಅದು ಅವರಿಗೆ ಪುಸ್ತಕಗಳನ್ನು ಪಡ್ಕೊಳ್ಳೋದಕ್ಕೆ ಮತ್ತು ಬೇರೆ ಬೇರೆ ಅವರು ಅಧ್ಯಯನಕ್ಕೆ ಬೇಕಾದಂಥ ಒಂದಿಷ್ಟು ಸಾಮಗ್ರಿಗಳನ್ನ ಕೊಂಡ್ಕೊಳ್ಳೋದಕ್ಕೆ ಸಹಾಯ ಆಗ್ತಾ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಅವರ ಎಜುಕೇಷನ್ನ ಮೊಟಕುಗೊಳಿಸ್ಬೇಕನ್ನೋ ಒಂದು ಕಾರಣಕ್ಕಾಗಿ ಈ ಬರ್ತಕ್ಕಂಥ ಹಣವನ್ನು ಕೂಡ, ಏನು ವಿದ್ಯಾರ್ಥಿಗಳು ಸಿಗ್ತಾ ಇತ್ತು ಒಂದಿಷ್ಟು ಸ್ಕಾಲರ್ಶಿಪ್, ಫೆಲೋಶಿಪ್ ಅನ್ನೋ ಹಣ, ಅದು ಕೂಡ ಅದು ಬಂದ್ ಮಾಡ್ತಕ್ಕಂಥದ್ದು ಒಂದು ಕುತಂತ್ರಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿದೆ.
ಕೇಂದ್ರ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಮೌಲಾನಾ ಆಜಾದ್ ಫೆಲೋಶಿಪ್ಪನ್ನು ಏನು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ರೂಪದಲ್ಲಿ ನೀಡ್ತಾ ಇತ್ತು, ಅದನ್ನು ಬಂದ್ ಮಾಡಬೇಕು ಎಂಬ ಒಂದು ಸುತ್ತೋಲೆ ಹೊರಡಿಸಿದೆ. ಇದರ ಹುನ್ನಾರ ಇಷ್ಟೇ, ಅಲ್ಪಸಂಖ್ಯಾತರ ಶೈಕ್ಷಣಿಕ ಪ್ರಗತಿಯನ್ನು ನಿಲ್ಲಿಸ್ಬಿಟ್ರೆ ಅವರು ರಾಜಕೀಯವಾಗಿ ಆರ್ಥಿಕವಾಗಿ ಕುಗ್ತಾರೆ ಎಂಬ ಒಂದು ಧೋರಣೆ ಆಧಾರದ ಮೇಲೆ BJP ಸರ್ಕಾರ ದ್ವೇಷದ ರಾಜಕಾರಣವನ್ನು ಇಲ್ಲಿ ಕೂಡ ಕಾರ್ತಾ ಇದೆ. ಸಾಚಾರ್ ಕಮಿಟಿ ಹೇಳಿದಂತೆ ನಿಜವಾಗ್ಲೂ ಅಲ್ಪಸಂಖ್ಯಾತರ ಒಂದು ಏಳಿಗೆ ಆಗಬೇಕಾದ್ರೆ ಅವರು ಶೈಕ್ಷಣಿಕವಾಗಿ ಬೆಳಿಬೇಕು, ಅದಕ್ಕಾಗಿ ಪೂರಕವಾದ ಸ್ಕಾಲರ್ಶಿಪ್ಗಳನ್ನು, ಪೂರಕವಾದ ಶೈಕ್ಷಣಿಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಆದರೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳೆರಡೂ ಕೂಡ ಅಲ್ಪಸಂಖ್ಯಾತರನ್ನು ಮತ ಬ್ಯಾಂಕ್ಗಳನ್ನಾಗಿ ಮಾತ್ರ ನೋಡುತ್ತಾ ಅವ್ರನ್ನ ಮತ ಬ್ಯಾಂಕಿಗೆ ಮಾತ್ರ ಸೀಮಿತ ಮಾಡ್ತಾ ಇದೆ.
ಈಗಷ್ಟೇ ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಆರ್ಡರ್ನ ಪಾಸ್ ಮಾಡಿದೆ. ಏನಂತ ಅಂದ್ರೆ, ಮೌಲಾನಾ ಆಜಾದ್ ಎಜುಕೇಶನಲ್ ಫೌಂಡೇಶನ್ ಏನು ಬಹಳ ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡ್ ಬರ್ತಾ ಇತ್ತು, ಆ ಫೌಂಡೇಶನ್ ತನ್ನ ಕಾರ್ಯಗಳನ್ನ ಸ್ಥಗಿತಗೊಳಿಸಬೇಕು, ಆದಷ್ಟು ಬೇಗ ಈ ಕೆಲಸಗಳು ನಿಲ್ಬೇಕು ಅಂತ ಒಂದು ಆರ್ಡರ್ನ ಪಾಸ್ ಮಾಡಿದೆ. ಏನಕ್ಕೆ ಇದು ಇಂಪಾರ್ಟೆಂಟ್ ಆಗತ್ತೆ ಅಂತ ನಾವು ನೋಡ್ಕೊಳ್ತಾ ಹೋದ್ರೆ, ಮೌಲಾನಾ ಆಜಾದ್ ಅವರ ನೆನಪಿನಲ್ಲಿ, ಅವರ ಹುಟ್ಟಿದ 100 ವರ್ಷದ ನೆನಪಿನಲ್ಲಿ ಒಂದು ಸಂಸ್ಥೆನ ಸ್ಥಾಪನೆ ಮಾಡಲಾಗುತ್ತೆ. ಅದು ಈ ದೇಶದ ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಹಾಗೆ ಬಡವರ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಶಿಕ್ಷಣನ ಮನಸ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಪ್ರೋತ್ಸಾಹ ನೀಡಬೇಕು ಅಂತ ಏನ್ ಫೌಂಡೇಶನ್ ಶುರು ಆಗುತ್ತೆ, ಅದಕ್ಕೆ ತುಂಬಾ ಯೋಗ್ಯವಾದಂತ ಹಾಗೆ ಈ ದೇಶದ ಶಿಕ್ಷಣ ವ್ಯವಸ್ಥೆಗೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತ ಮೌಲಾನಾ ಆಜಾದ್ ಅವರ ಹೆಸರನ್ನ ಇಟ್ಟು ಈ ಸಂಸ್ಥೆ ಶುರು ಆಗುತ್ತೆ. ಮೌಲಾನಾ ಆಜಾದ್ ನಮ್ಗೆ ಗೊತ್ತಿರೋ ಹಾಗೆ ಈ ದೇಶದ ಮೊಟ್ಟ ಮೊದಲ ಶಿಕ್ಷಣ ಮಂತ್ರಿಗಳು ಕೂಡ ಹೌದು. ಅವರು ಈ ದೇಶದ ಶಿಕ್ಷಣನ ರೂಪಿಸ್ಲಿಕ್ಕೆ ಪಟ್ಟಿರುವಂತ ಶ್ರಮಗಳು ನಮ್ಗೆ ಆಲ್ರೆಡಿ ಗೊತ್ತಿದೆ. ಅವ್ರನ್ನ ನೆನಪಿಸ್ಕೊಳ್ತಾ ಇಂಥ ಒಳ್ಳೆ ಕಾರ್ಯಗಳಿಗೆ ಒಂದು ಫೌಂಡೇಶನ್ ಸ್ಥಾಪನೆ ಮಾಡಿ ಅದಕ್ಕೆ ಪ್ರತಿ ವರ್ಷವೂ ಕೂಡ ಸರ್ಕಾರಗಳು ಅನುದಾನಗಳನ್ನ ಕೊಡ್ತಾ ಬಂದ್ವು. 80ರ ದಶಕದಲ್ಲಿ ಶುರುವಾದಂತ ಈ ಫೌಂಡೇಶನ್ಗೆ ಆಲ್ಮೋಸ್ಟ್ 2020ರವರೆಗೂ ಕೂಡ ಅನುದಾನಗಳು ಕರೆಕ್ಟ್ ಆಗಿ ಬರ್ತಾ ಇದ್ವು. ಆದ್ರೆ ಇತ್ತೀಚೆಗೆ ಕಳೆದ 2-3 ವರ್ಷಗಳಿಂದ ನಾವು ನೋಡ್ತಾ ಹೋದ್ರೆ ಅದರಲ್ಲಿ ಫಸ್ಟ್ ಮೇಜರ್ ಫಂಡ್ ಕಟ್ ಮಾಡಿದ್ದಾರೆ. ಅಂದ್ರೆ ಇದನ್ನ ಕಾರ್ಯ ಸ್ಥಗಿತಗೊಳಿಸಕ್ ಮುಂಚೆನೆ ಒಂದು ಹುನ್ನಾರ ಮಾಡಿ ಅದಕ್ಕೆ ಅನುದಾನಗಳನ್ನೇ ಕಮ್ಮಿ ಮಾಡಿ ಅದು ಇನ್ ಎಫೆಕ್ಟ್ ಏನು ಅದಕ್ಕೆ ಒಂದು ಬಲನೇ ಇಲ್ಲದೆ ಇರೋ ಹಂಗೆ ಮಾಡ್ಲಾಗಿದೆ. ಇದನ್ನ ನಾವು ಯಾವಾಗ ನೋಡ್ಬೋದು ಅಂದ್ರೆ 2021ರಲ್ಲಿ ಅದಕ್ಕೆ ನೀಡಲಾಗಿದ್ದಂತ ಅನುದಾನ ಬಂದು ಕೋಟಿಗಟ್ಟಲೆ ಇದೆ, 70 ಕೋಟಿ ಹತ್ತತ್ರ ಇದೆ. ಅದೇ 2020ರಲ್ಲಿ ಕೇವಲ 1 ಲಕ್ಷ ರೂಪಾಯಿಗಳನ್ನ ಕೊಟ್ಟು ಅನುದಾನ ಆಗಿ ಬಿಡುಗಡೆ ಮಾಡಲಾಯ್ತು. ಇದರಲ್ಲಿ ಒಂದು ಫಂಡ್ ಕಟ್ ಮಾಡ್ತಾ ನೀವು ನಿಮ್ಮ ಕೆಲಸಗಳನ್ನ ನಡೆಸದೇ ಇರೋ ಹಂಗೆ ಈ ದೇಶದ ಮಕ್ಕಳ ಭವಿಷ್ಯನ ಹಾಳು ಮಾಡುವಂತ ಕೆಲಸಗಳು, ಹುನ್ನಾರಗಳು ಆಲ್ರೆಡಿ ನಡೆದಿದ್ವು. ಇವತ್ತು ಅದಕ್ಕೆ ಒಂದು ಮೌಖಿಕವಾದಂತ ಒಂದು ಪ್ರೊನೌನ್ಸ್ಮೆಂಟ್ ಕೂಡ ಸಿಕ್ಕಿದೆ. ಏನಂದ್ರೆ ಈ ಕೆಲಸಗಳನ್ನೇ ನಿಲ್ಲಿಸ್ಬಿಡ್ಬೇಕು ಅಂದ್ರೆ ಈ ದೇಶದ ಯಾವ ಮಕ್ಕಳು ಕೂಡ, ಅದರಲ್ಲೂ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ಮಕ್ಕಳುಗಳು ಕೂಡ ಓದಬಾರ್ದು ಅನ್ನೋ ಒಂದು ಏನು ಅಜೆಂಡಾ ಏನಿದೆ ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಇರುವಂತ ಅಜೆಂಡಾ, ಅದು ತುಂಬಾ ಸ್ಪಷ್ಟವಾಗಿ ನಮಗೆ ಇವತ್ತು ಕಾಣ್ತಾ ಇದೆ.
ಕೇಂದ್ರದ ನ್ಯಾಷನಲ್ ವಕ್ಫ್ ಕೌನ್ಸಿಲಿಂದ ಒಂದು ನೋಟಿಸನ್ನು ಜಾರಿ ಮಾಡಲಾಗಿದೆ, ಸರ್ಕ್ಯುಲರ್ ಅನ್ನು. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಅಲ್ಪಸಂಖ್ಯಾತರ ವ್ಯವಹಾರಗಳ ಇಲಾಖೆಯ ಅಡಿಯಲ್ಲಿ Maulana Azad Education Foundation ಅಂತಕ್ಕಂಥ ಒಂದು ಸಂಸ್ಥೆ ಸುಮಾರು ವರ್ಷಗಳಿಂದ ಅದು ಅಲ್ಪಸಂಖ್ಯಾತರ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಶ್ರೇಯೋಭಿವೃದ್ಧಿಗಾಗಿ ಒಂದು ಹುಟ್ಟಿಕೊಂಡಂಥ ಸಂಸ್ಥೆಯಾಗಿತ್ತು. ಇದೀಗ ಆ ಸಂಸ್ಥೆಯನ್ನು ನಿಲ್ಲಿಸುವಂಥ ಒಂದು ಪ್ರಸ್ತಾಪವನ್ನು ಕೇಂದ್ರ ಸರ್ಕಾರ ಮುಂದಿಟ್ಟಿರ್ತಕ್ಕಂಥದ್ದು. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಈ ಒಂದು ಮೌಲಾನಾ ಆಜಾದ್ ಎಜುಕೇಷನಲ್ ಫೌಂಡೇಶನ್ ಭಾಗವಾಗಿ 4 ಯೋಜನೆಗಳನ್ನು ಅವರು ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬೇಗಂ ಹಜರತ್ ಮಹಲ್ ನ್ಯಾಷನಲ್ ಸ್ಕಾಲರ್ಶಿಪ್ ಅಂತೇಳಿ, ಅದರಲ್ಲೂ ವಿಶೇಷವಾಗಿ ಅಲ್ಪಸಂಖ್ಯಾತದ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಈ ಒಂದು ಸ್ಕಾಲರ್ಶಿಪ್ ಅನ್ನು ನೀಡಲಾಗ್ತಾ ಇತ್ತು. ಅದರ ಜೊತೆಗೆ ಎರಡನೇ ಒಂದು ಸ್ಕೀಮ್ ಅದರಲ್ಲಿ ಅಲ್ಪಸಂಖ್ಯಾತ ಸಮುದಾಯ ನಡೆಸ್ತಿರ್ತಕ್ಕಂತಹ ಶಿಕ್ಷಣ ಸಂಸ್ಥೆಗಳಿಗೆ ಗ್ರ್ಯಾಂಟ್ ನೀಡ್ತಕ್ಕಂಥ ಆ ಒಂದು ಶಿಕ್ಷಣ ಸಂಸ್ಥೆಗಳ ಇನ್ನಷ್ಟು ಚೆನ್ನಾಗಿ ಕಲಿಕೆಯಲ್ಲಿ ಮತ್ತು ಉತ್ಕೃಷ್ಟ ಹಾಗೂ ಉತ್ತಮವಾದಂತಹ ಒಂದು ಶಿಕ್ಷಣ ನೀಡಬೇಕಂತ ಹೇಳಿ ಅವರಿಗೆ ಅನೇಕ ರೀತಿಯ ಗ್ರ್ಯಾಂಟ್ಗಳನ್ನು ನೀಡಲಾಗ್ತಾ ಇತ್ತು. ಮೂರನೇದಾಗಿ ಅದರ ಒಂದು ಅಡಿಯಲ್ಲಿ ಖ್ವಾಜಾ ಗರೀಬ್ ನವಾಜ್ ಟ್ರೈನಿಂಗ್ ಸೆಂಟರ್ಗಳನ್ನು, ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಸೆಂಟರ್ಗಳನ್ನು ನಡೆಸಲಾಗ್ತದೆ. ಇದ್ರ ಮೂಲಕ ಆಯಾ ಸಮುದಾಯದ ಯುವ ಜನರಿಗೆ ಏನು ಹೇಳ್ತೀರಾ, ಉದ್ಯಮಶೀಲತೆಯಲ್ಲಿ ಅವರಿಗೆ ಮುಂದುವರಿಬೇಕೆನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸ್ಕೀಮನ್ನು ನೀಡಲಾಗ್ತಾ ಇತ್ತು. ಕೊನೆಯದಾಗಿ ಸಿಕೋರ್ ಕಮಾವ್ ಅಂತಕ್ಕಂಥ ಒಂದು ಸ್ಕೀಮ್ ಕೂಡ ಇದರ ಭಾಗವಾಗಿ ನಡೆಸಲಾಗ್ತಾ ಇತ್ತು. ಈ ಎಲ್ಲ ಸ್ಕೀಮ್ಗಳು ಕೂಡ ಬಹಳ ವಿಶೇಷವಾಗಿ ಅಲ್ಪಸಂಖ್ಯಾತ ಸಮುದಾಯ ಈ ಇತರ ಸಮುದಾಯಗಳಿಗಿಂತಲೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿವಿಕೆಯನ್ನು ನಿವಾರಿಸಲಿಕ್ಕಾಗಿ ಅವರನ್ನು ಮುಖ್ಯವಾಹಿನಿಗೆ ತರಬೇಕೆನ್ನುತ್ತಕ್ಕಂತಹ ಬಹಳ ಸದುದ್ದೇಶದಿಂದ ತಂದಿರ್ತಕ್ಕಂಥ ಯೋಜನೆಗಳಾಗಿದ್ದವು. ಇದೀಗ ಮೋದಿ ಆಡಳಿತದ ಒಂದು ಬಿಜೆಪಿಯ ಅಧಿಕಾರಾವಧಿಯಲ್ಲಿ ಅವರು ಈ ಸ್ಕೀಮನ್ನು ನಿಲ್ಲಿಸುವ ಮೂಲಕ ಅಲ್ಪಸಂಖ್ಯಾತರನ್ನು ಇನ್ನಷ್ಟು ಏನು ಹೇಳ್ತಾರೆ, ಅವರನ್ನು ಹಿಂದಕ್ಕೆ ತಳ್ತಕ್ಕಂಥ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧವಾದಂತಹ ಒಂದು ಕೃತ್ಯ ಇದಾಗಿದೆ.